ಸರ್, ಯತ್ನಾಳ್ ಅವರು ಶುಗರ್ ಫ್ಯಾಕ್ಟರಿ ಬಂದ್ ಮಾಡಿದಾರೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದವ್ರು ಏನು ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ, ಏನ್ ಸರ್ಕಾರದವ್ರು ಕಾಡ್ತಾ ಇದ್ದಾರೆ?
ಅಲ್ಲ, ಸರ್ಕಾರದವ್ರು ಯಾರು ಕಡೆ ನನಗಂತೂ ಗೊತ್ತಿಲ್ಲಪ್ಪ.
ಇಲ್ಲಿ ಶುಗರ್ ಫ್ಯಾಕ್ಟರಿ ಏನಾಗ್ತದೆ, ಅವರವರ ವೈಯಕ್ತಿಕ ದ್ವೇಷ ರೈತರ ಮೇಲೆ ಪರಿಣಾಮ. ಕಬ್ಬು ಬೆಳೆದ ರೈತರು ಏನ್ ಮಾಡೋದು?
ಬೀರ್ತದ, ಬೀರಂಗಿಲ್ಲ, ಆಗ್ತದ, ಖಂಡಿತ ಬೀರ್ತದ ರಕ್ತದ ಮೇಲೆ. ಈಗ ನಾವು ಮತ್ತೆ ಹೊಳ್ಳಿ ಮತ್ತೆ ಈಗ ಇನ್ನೂ ಒಂದು ಇಂಡಿ ಒಳಗೆ ಮೊನ್ನೆ ಒಂದು ಶುಗರ್ ಫ್ಯಾಕ್ಟ್ರಿ ಪೂಜೆ ಮಾಡಿದವ್ರು ಇಂಡಿನೊಳಗೆ, ಅಲ್ಲಿ ತಡವಲ್ಗ ಹತ್ರ ಹಾ ನಮ್ದು ಯಾಕ್ರಿ ಮಾರಾಯ, ನಂದೇನ್ ನೋಡುವ ಮಾರಾಯ, ನಾನು ಒಂದು ಸಾಲ ಇಲ್ಲ, ಒಂದು ಚೇರ್ಮನ್ ಇಲ್ಲ, ಒಂದು ಬ್ಯಾಂಕ್ ಇಲ್ಲ, ಏನೇನು ಇಲ್ಲ, ನಿರಂಬಳ ಮನುಷ್ಯ ಅದಿಲ್ಲ.
ಒಂದರೆ.
ಇಲ್ಲಿ ಮುತ್ತೆ ಹಂಗೆ ಕೂತಾರಲ್ಲ ಗಾಂಧಿ ಚೌಕ್ನಾಗ ಹಂಗದಿಲ್ಲ, ನಂದೇನಿಲ್ಲ ಇಲ್ಲ. ನನ್ನ ಮಕ್ಕಳು ದುಡಿತಾವ, ನಾ ದುಡಿತಾವ, ನನ್ನ ಸಿಸ್ಟಮ್ನಾಗೆ ನಾ ಬದುಕ್ತೀನಿ ನೋಡ್ರಿ. ನನ್ನ ಸಂಸಾರ ನನ್ನ ಮಕ್ಕಳು ನೋಡ್ಕೊಂಡು ಹೋಗ್ತಾರ. ಸಾಲ ಅಂತೂ ಇಂಥ ಸಾಹುಕಾರಗಳು ಯಾರು ಕೊಡ್ತಾರ? ಒಂದ್ ನಿಮಿಷ ನಾ ಹೇಳೋದು ಕೇಳ್ರಿ, ನಂದೇನೂ ಇಲ್ಲ. ಮೋದಿ ಅವರು ನನ್ನ ಪಗಾರ 1,80,000 ರೂಪಾಯಿ ಕೊಡ್ತಾರ, 3,000 ರೂಪಾಯಿ ಇಸ್ಕೋತಾರ ಅವರೇ. ಆ ಉಳ್ಕಿದ ರೊಕ್ಕ ಎಲ್ಲ ನನ್ನ ಹತ್ರ ಇರ್ತದ. ನನಗೆ ನನ್ನ ಸಿಸ್ಟಮ್ನಾಗ ನಾ ಬೆಳ್ಕೊಂಡಿರ್ತೀನಪ್ಪ, ನಾನು ರಾಜಕಾರಣ. ಅದಕ್ಕೆ ಪಾಪ ಯಾರಿಗೂ ಒಂದು ರೂಪಾಯಿ ಯಾರಿಗೂ ಕೊಡೋಕ್ಕಾಗೋದಿಲ್ಲ, ಒಂದು ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕಾಗೋದಿಲ್ಲ. ಯಾಕಂದ್ರೆ ಎಲ್ಲಿಂದ ಕೊಡೋದು? ಅವ್ ಮಕ್ಳು ಬೈತಾವು, ನಾವು ದುಡ್ದು ರೊಕ್ಕನ ತೊಗೋಬೇಡ್ರಿ ಅಂತೇಳಿ. ಏನು ಮಾಡೋದು? ಇದ್ದಟ್ರಾಗೆ ನಾ ಬದುಕ್ಲಕತ್ತೀನಪ್ಪ. ನಾ ಸಾಯ್ತನೇ ಹಿಂಗೆ ಇರಾವ್ ನೋಡ್ರಿ. ಅದು ದೇವ್ರ ನೋಡಿ. ಇದನ್ನೆಲ್ಲ ನನಗೆ ಕಲಿಸಿದವ್ರು ರಾಮಕೃಷ್ಣ ಹೆಗಡೆ, JH Patel. ಯಾವ ಕಾರಣಕ್ಕಾಗಿ ಸಮಾಜದ ಜೊತೆ ನೀನು ಕೆಡಿಸ್ಕೋಬೇಡ, ಆಮೇಲೆ ಯಾವ ಕಾರಣಕ್ಕೂ ಅಧಿಕಾರ ಮತ್ತು ಹಣಕ್ಕೆ ನೀನು ಬೆನ್ನ ಹತ್ತಬೇಡ. ನೋಡ್ರಿ, ಯಾರು ಅವತ್ತು ಹೇಳಿದ್ದು 20-30 ವರ್ಷದಿಂದ ಇವತ್ತಿನ ತನ ನನ್ನ ಕಿವಿ ಒಳಗದಾವ. ಯಾವ ಕಾರಣಕ್ಕೂ ಇವಕ್ಕೆ ಬೆನ್ನ ಹತ್ತಬೇಡಪ್ಪ, ಅದೇ ನಿನ್ನ ಬೆನ್ನ ಹತ್ತಿ ಬರ್ತದ ಅಂತಕ್ಕಂಥ ಮಾತು ಅವತ್ತು ಹೇಳಿದ್ದು, ಅದು ಇವತ್ತು ನನ್ನ ಜೀವನದಾಗ ಸತ್ಯ ಆಗ್ಯದ. ಅಧಿಕಾರನೂ ನನ್ನ ಜೊತೆ ಅದ, 4 ರೂಪಾಯಿನೂ ನನ್ನ ಜೊತೆ ಅದ, ನನ್ನ ಮಕ್ಕಳು 4 ರೂಪಾಯಿನೂ ಮಾಡ್ತಾರೆ. ಮತ್ತು ಎಷ್ಟು ಸತ್ಯ ಹೇಳ್ರಿ ನೋಡೋಣ. ಯಾರ ಕಡೆಯಿಂದ ನಾವು ಯಾರ ಕಡೆಯಿಂದ ಬೇಯಿಸ್ಕೊಳ್ಳಂಗಿಲ್ಲ, ಯಾರ ಕಡೆಗೆ ಬರ್ತಾರ ಭಾಳ ಜನ ಕೆಲಸ ಆದ್ರೆ ಮಾಡ್ತೇವಪ್ಪ, ಇಲ್ಲಾಂದ್ರೆ ಗೌಡ್ರೆ ಆಗುದಿಲ್ರಿ ಅಂತೇಳಿ ಕಳಿಸ್ಬಿಡ್ತೇವೆ ಅಷ್ಟೇ. ಆದ್ರೆ ಅದು ಇದು ನಾವು ಯಾವುದು ಮೈಗೆ ಹಚ್ಕೊಂಡಿಲ್ಲ, ಹಚ್ಕೊಳ್ಳೋದಿಲ್ಲ. ದೇವ್ರ ಅವ್ರು ಹೆಂಗ ಅಂಗಿ ಪಟೇಲ್ರು ರಾಮಕೃಷ್ಣ ಹೆಗ್ಡೆ ಸಾಹೇಬ್ರು ಹೆಂಗೆ ಇಟ್ಟಿದ್ರು ಹಂಗೆ ನನಗೂ ಇಡ್ಲಕ್ಕ ಹೇಳ್ಯಾರ, ನಾನು ಇಟ್ಕೊಂಡಿನಪ್ಪ ಇವತ್ತಿನ ತನ. ಅದೇನು ನಾ ಕೆಡಿಸ್ಕೊಳ್ಳೋದಿಲ್ಲ. ನಮಸ್ಕಾರ, ನಡಿ ಸಾಕು. ನೋಡ್ರಿ ಅವ ನೋಡ್ರಿ ರಾಹುಲ್ ಗಾಂಧಿ ಅವ್ರು ಅವ್ರ ಲೀಡರ್ ಏನ್ರಿ ನನಗೆ ಹೇಳ್ರಿ ಮೊದಲ. ಅವ ಅಂಗಿ ಅಂತದ್ ಹಾಕ್ತಾನ, ಪ್ಯಾಂಟ್ ಅಂತ ಹಾಕ್ತಾನ ಅಲ್ರಿ. ಅವ್ರ ಅಜ್ಜ ಪಜ್ಜ ಅಂತ ಅಲ್ರಿ, ಪ್ರಧಾನಮಂತ್ರಿ ಆಗವ್ರ, ವಿರೋಧ ಪಕ್ಷದ ನಾಯಕ ಅವ, ಕೋಡ್ ಬೇಡನ್ರಿ, ಡ್ರೆಸ್ ಕೋಡ್ ಬೇಡ. ಹೇಳ್ರಿ ನೋಡೋಣ, ನೀವೇ ಹೇಳ್ರಿ ನೋಡೋಣ. ಅವ್ರ ಅಜ್ಜ ಹಿಂಗೆ ಬರ್ತಿದ್ನ? ಅವ್ರ ಅಪ್ಪನೂ ಇದ್ದ ಪಾಪ ಪ್ರಧಾನಮಂತ್ರಿ, ಅವರು ಹಿಂಗೆ ಇದ್ರ? ಇವ ಲೀಡರ್ ಅಂತ ಅನ್ಸ್ಕೊಳಕ್ ಯೋಗ್ಯ ಇಲ್ಲ ರೀ. ಅವ ಪಾಪ ಅಂತ ಏನ್ ಹೇಳ್ತಾರ ಜನ, ಅದೇ ಕರೆ. ಅದನ್ನ.